Guys, welcome back with another videos. ನಾನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆಯಿಂದ ತುಂಬ ಜನ ಗಿಲ್ಲಿ ಮತ್ತು ಕಾವ್ಯವ್ರ ಬಗ್ಗೆ ಸ್ಪಂದನ, ಅಭಿ ಆ್ಯಂಡ್ ಧನುಷ್ ಇವ್ರು ಮಾತಾಡಿರೋದ್ರ ಬಗ್ಗೆ ವಿಡಿಯೋ ಮಾಡಿ ಕ್ಲಾರಿಟಿ ಕೊಡಿ ಅಂತ ಕೇಳ್ತಾನೆ ಇದ್ದೀರಾ. ಮಾತಾಡೋಣ. ಬಟ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಈ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಮೆಚುರಿಟಿಯಿಂದ ಒಂದು ಸ್ವಲ್ಪ ಮೈಂಡ್ನ ಓಪನ್ ಆಗಿ ಇಟ್ಕೊಂಡು ಪರ್ಸ್ಪೆಕ್ಟಿವ್ ಅಂತ ಯೋಚನೆ ಮಾಡೋಣ. ಆ್ಯಂಡ್ ಅವಾಗ ಮಾತ್ರ ನಮಗೆಲ್ಲ ವಿಷಯ ಕೂಡ ಅರ್ಥ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಇನ್ನೊಂದು ವಿಷಯ ನಿಮ್ಮೆಲ್ಲರಿಗೂ ಗೊತ್ತಿದೆ, ಗಿಲ್ಲಿ ನನ್ನ ಫೇವ್ರೇಟ್ ಸ್ಪರ್ಧಿ. ಜೊತೆಗೆ ಕಾವ್ಯ ಅಂತ ಬಂದಾಗ ನಾನು ಯಾವಾಗಲೂ ಕೂಡ ತುಂಬ ಹೈ ಆಗಿ ರೆಸ್ಪೆಕ್ಟ್ ಇಟ್ಟಿದ್ದೀನಿ. ಕಾರಣ ಏನಪ್ಪ ಅಂದರೆ, ಆ ಥರ ಒಂದು ಪಾಯಿಂಟ್ ಇಟ್ಕೊಂಡು, ಆ ಥರ ಒಂದು ಒಳ್ಳೆ ವ್ಯಕ್ತಿತ್ವ ಇಟ್ಕೊಂಡು ಆಡ್ತಿರುವಂಥ ವ್ಯಕ್ತಿ ಅಂತ ನನ್ನ ಅನಿಸಿಕೆ. ಹಾಗಾಗಿ ಬಟ್ ಇವರಿಬ್ಬರ ಬಗ್ಗೆನೇ ಒಂದಿಷ್ಟು ಮಾತುಕತೆ ಬರ್ತಾ ಇದೆ. ಅದ್ರ ಜೊತೆಗೆ ಒಂದಿಷ್ಟು ಒಂದು ನರೇಟಿವ್ ಸೆಟ್ ಮಾಡಿದ್ದಾರೆ, ಇವ್ರು ಇದಕ್ಕೆ ಮಾಡಿದಾರೆ, ಅದಕ್ಕೆ ಮಾಡಿದಾರೆ, ಹಾಗೆ ಅಂತ. ಬಟ್ ಇಲ್ಲಿ ಒಂದಂತೂ ಏನಪ್ಪ ಅಂದರೆ, ಒಂದಿಷ್ಟು ವಿಷಯಗಳಾಗ್ತಿದೆ ಅಂದಾಗ ಪರ್ಸ್ಪೆಕ್ಟಿವ್ ಅನ್ನೋದು ಬರುತ್ತೆ. ಜೊತೆಗೆ ರಿಯಾಲಿಟಿಗೆ ಯಾವ್ದು ಹತ್ರ ಇದೆ ಅನ್ನೋದು ಕೂಡ ನೋಡಬೇಕಾಗುತ್ತೆ. ಯಾಕೆ ಆ ಪದಗಳು ಯೂಸ್ ಮಾಡಿದ್ದಾರೆ, ಏನು ಕತೆ ಎಲ್ಲನೂ ಕೂಡ ಡೀಟೇಲಾಗಿ ಮಾತಾಡೋಣ. ಬಟ್ ಇಲ್ಲಿ ಒಂದು ವಿಷಯ ಹೇಳ್ತೀನಿ ಗೈಸ್, ನೆನ್ಪಿಟ್ಕೊಳ್ಳಿ, ನರೇಟಿವ್ ಸೆಟ್ ಮಾಡೋದು ತುಂಬ ಈಸಿ. ಫಾರ್ ಎಕ್ಸಾಂಪಲ್, ಗಿಲ್ಲಿ ಕಾವ್ಯನ ಕಂಟೆಂಟ್ಗೋಸ್ಕರ ಈ ಲವ್ ಕತೆ ಮಾಡ್ಕೊಂಡು ಯೂಸ್ ಮಾಡ್ಕೋತಿದ್ದಾನೆ ಅನ್ನೋ ಒಂದು ನರೇಟಿವ್ ಸೆಟ್ ಮಾಡ್ತಾರೆ. ಅದು ರಿಯಲ್ಲ? ಇಲ್ಲ, ಫೇಕ್ ತಾನೆ. ಸೊ ಇದೇ ರೀತಿಯೇ ಬೇರೆ ವಿಷಯಗಳು ಕೂಡ ಬರುತ್ತೆ. ಇದೇ ರೀತಿ ಕಾವ್ಯ ಗಿಲ್ಲಿ ಜೊತೆ ಇರೋದೇ ಅವನಿಗೋಸ್ಕರ, ಅವನಿಗೆ ಹೊರಗಡೆ ಸಿಗ್ತಿರೋ ಸಪೋರ್ಟ್ನ ಯೂಸ್ ಮಾಡ್ಕೊಳ್ಳೋದಕ್ಕೆ. ಸೊ ಇದೆಲ್ಲ ನಾಟಕ, ಅವನ್ನ ಯೂಸ್ ಮಾಡ್ಕೋತಿದ್ದಾಳೆ, ಇದೆಲ್ಲ ಒಂದು ನೆರೇಟಿವ್ ಸೆಟ್ ಮಾಡಿದ್ರು. ಇದು ಸತ್ಯನಾ? ಇದು ಕೂಡ ಸುಳ್ಳು, ಇದು ಕೂಡ ಫೇಕ್, ಓಕೆನಾ? ಇದೇ ರೀತಿ ಬೇರೆ ನೆರೇಟಿವ್ ಕೂಡ ಬರ್ತಾ ಇದೆ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಈ ನೆರೇಟಿವ್ನೆಲ್ಲ ನಾವು ಹೇಳ್ತಿಲ್ಲ, ಸೋಷಿಯಲ್ ಮೀಡಿಯಾ ನೀವಾರೇ ಕಣ್ಣಾರೆ ಕಂಡಿರ್ತೀರಾ. ನಾನು ಕೂಡ ತುಂಬ ಜನ ಶೇರ್ ಮಾಡಿದ್ರಿ, ಇದ್ರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿ ಕ್ಲಾರಿಟಿ ಕೊಡಿ ಅಂತ. ನಾನು ತುಂಬ ಸಲ ಇವೆರಡು ವಿಷಯಕ್ಕೆ ಸಂಬಂಧಪಟ್ಟಂಗೆ ಕ್ಲಾರಿಟಿ ಕೊಟ್ಟಿದ್ದೀನಿ, ಓಕೆನಾ? ಸೊ ಈ ರೀತಿ ನರೇಟಿವ್ ಸೆಟ್ ಮಾಡೋದೇನಿದೆ ಅದು ತುಂಬ ಈಸಿ. ಬಟ್ ರಿಯಲ್ ಕತೆಗಳೇನಿದೆ ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಗಿಲ್ಲಿ ಮತ್ತು ಕಾವ್ಯ ಅವರಿಬ್ಬರು ಮಧ್ಯೆ ಇರುವಂಥ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್, ಆ ಒಂದು ಫ್ರೆಂಡ್ಶಿಪ್ ಏನಿದೆ ತುಂಬ ವರ್ಷಗಳಿಂದ ಗೊತ್ತಿರೋದ್ರಿಂದ ಅವರಿಬ್ಬರು ಕೂಡ ತುಂಬ ಅರ್ಥ ಮಾಡ್ಕೊಂಡು ತಮ್ಮ ಆಟ ತಾವು ಆಡ್ಕೊಂಡು ಹೋಗ್ತಿದ್ದಾರೆ. ಬಟ್ ಅದನ್ನು ನೋಡೋರಿಗೆ ಅದು ಬೇರೆ ಕತೆಗಳನ್ನ ಕಟ್ಟಿ ನೆಗೆಟಿವ್ ಕೂಡ ಮಾಡ್ತಿದ್ದಾರೆ ಅಲ್ವಾ? ಇದು ಸತ್ಯ ತಾನೇ? ಸೊ ಈ ಥರ ನೆಗೆಟಿವ್ ಸೆಟ್ ಮಾಡೋದೇನಿದೆ ನೆಗೆಟಿವ್ ಆಗಿ ಅದು ತುಂಬ ಈಸಿ ಇರುತ್ತೆ. ಬಟ್ ಸತ್ಯ ಕತೆಗಳನ್ನ ಮಾತಾಡೋದೇನಿದೆ ಅದನ್ನು ನಾವು ನೋಡಬೇಕಾಗತ್ತೆ, ಅದನ್ನು ಸ್ವಲ್ಪ ಗಮನ ಕೊಟ್ಟು ಅರ್ಥ ಮಾಡ್ಕೋಬೇಕಾಗತ್ತೆ ಅನ್ನೋದು ನನ್ನ ಮಾತು, ಓಕೆನಾ? ಸೊ ಈಗ ವಿಷಯಕ್ಕೆ ಬಂದ್ಬಿಡ್ತೀನಿ. ಈಗ ಸ್ಪಂದನ ವಿಷಯದಲ್ಲಿ ಕೂಡ ಒಂದು ವಿಷಯ ನಡೀತಿದೆ. ಏನಪ್ಪ ಅಂದರೆ, ಅವತ್ತು ಒಂದು ಕುತ್ಕೊಂಡು ಮಾತಾಡ್ಬೇಕಾದ್ರೆ ಕಾವ್ಯರ ಜೊತೆ ಮಾತಾಡ್ತಿರ್ತಾರೆ. ಏನಪ್ಪ ಅಂದರೆ ಗಿಲ್ಲಿ ವಿಷಯದ ಬಗ್ಗೆ, ಓಕೆನಾ? ಅದನ್ನ ಏನಕ್ಕೆ ಮಾತಾಡಿದ್ರು ಅಂತ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಇಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿಯವರು ಯಾವಾಗಲೂ ಕೂಡ ಕಾವು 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 ಅಂತ ಹೇಳ್ತಾ ಇರ್ತಾರೆ, ಓಕೆನಾ? ಜೊತೆಗೆ ಇಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಇಲ್ಲಿ ತುಂಬ ಡಿಸ್ಕಷನ್ ಆಗ್ತಿದೆ, ಗಿಲ್ಲಿ ಇಲ್ಲ ಅಂದರೆ ಕಾವ್ಯ ಇಲ್ಲ, ಈ ಒಂದು ಪರ್ಸ್ಪೆಕ್ಟಿವ್ ಬಂದಿದೆಯಾ ಬಂದಿಲ್ವಾ? ಹೊರಗಡೆ ಕೂಡ ಬರ್ತಾ ಇದೆ. ಹಿಂಗೆ ಬಂದ ಮೇಲೆ ಹೊರಗಡೆ ಜನಕ್ಕೆ ಅನಿಸಿದೆ ಅಂದರೆ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧೆಗಳಿಗೆ ಅನ್ಸಿರಲ್ವಾ? ಖಂಡಿತವಾಗ್ಲೂ ಅನ್ಸಿರುತ್ತೆ. ಅದೇ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಮಾತಾಡ್ತಿರುವಂಥದ್ದು. ಜೊತೆಗೆ ಅಲ್ಲಿ ಒಂದು ಇಂಡಿವಿಜುವಲ್ ಆಟ ಅಂತ ಕಾಣಿಸಲ್ಲ, ಯಾವಾಗಲೂ ಕೂಡ ಗಿಲ್ಲಿ ಅನ್ನೋ ಒಂದು ಮಾತು ಬರುತ್ತೆ ಅಲ್ವಾ? ಸೊ ಗಿಲ್ಲಿಂದನೇ ಅನ್ನೋ ರೀತಿ ಬರ್ತಾ ಇದೆ. ಸೊ ಅದ್ರ ಬಗ್ಗೆ ಕೂಡ ಒಂದು ಮಾತುಕತೆಗಳು ಅಂತ ಅನ್ಕೋಬೋದು. ಇದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಯಾವಾಗ ಕೂಡ ಗಿಲ್ಲಿ ಕಾವು ಕಾವು ಅನ್ನೋದ್ರಿಂದ ಅದು ಹೊರಗಡೆ ನೋಡೋ ಜನಕ್ಕೆ ಅವರಿಬ್ಬರ ಮಧ್ಯೆ ಪ್ರೀತಿ ಇದೆ, ಇವರಿಬ್ಬರು ಪ್ರೀತಿ ಮಾಡ್ತಿದ್ದಾರೆ ಅನ್ನೋ ಒಂದು ಬಂದ್ಬಿಡುತ್ತೆ. ಸೊ ಇದನ್ನು ಹೇಳಿದಂಥದ್ದು ಸ್ಪಂದು ಅಂತಲೇ ಹೇಳ್ಬೋದು. ಆ್ಯಂಡ್ ಆ ಪರ್ಸ್ಪೆಕ್ಟಿವ್ ಏನಿದೆ ಅಲ್ಲಿ ಒಂದು ವಿಷಯ ಏನಂದರೆ, ಇಲ್ಲಿ ಗಿಲ್ಲಿ ಸೀರಿಯಸ್ ಆಗಿಬಿಟ್ರೆ, ಯಾಕಂದರೆ ನೋಡ್ತಿರ್ಬೇಕಾದ್ರೆ ನಿಮಗೇನೆ ಎಷ್ಟೊಂದು ಎಡಿಟ್ ಮಾಡಿದ್ದೀರಾ, ನಿಮ್ಮೆಲ್ಲರಿಗೂ ಗೊತ್ತಿದೆ.
ಗಿಲ್ಲಿ ಮತ್ತು ಕಾವ್ಯ ಅಂತ ಬಂದಾಗ ಗಿಲ್ಲಿ ತುಂಬ ಬೇಜಾರಾಗಿರುವಂಥದ್ದು, ಕಾವ್ಯ ಏನೋ ಮುನ್ಸ್ಕೊಂಡಿದ್ದಾರೆ, ಆ ಕಡೆ ಹೊರ್ಟೋಗ್ತಿದ್ದಾರೆ, ಗಿಲ್ಲಿ ಕಡೆ ಬೇಜಾರಾಗಿದ್ದಾನೆ, ಅವನಿಂದ ಗಿಲ್ಲಿಗೆ ತುಂಬ ಹರ್ಟ್ ಆಗ್ತಿದೆ, ಈ ಥರ ಎಷ್ಟೋ ವಿಡಿಯೋಗಳನ್ನ ನೋಡಿದ್ದೀರಾ. ಇದೆಲ್ಲ ಒಂದು ನೆರೇಟಿವ್, ಓಕೆನಾ? ಆ್ಯಂಡ್ ಈ ಥರ ನೋಡ್ತಿರೋವಾಗ ನಿಮಗೆ ಅಲ್ಲಿ ಎಪಿಸೋಡ್ ನೋಡ್ತಿರ್ಬೇಕಾದ್ರೆ ನಿಮಗೆ ಅನಿಸಿದೆ ಅಂದರೆ ಗಿಲ್ಲಿ ಸೀರಿಯಸ್ ಆಗಿದ್ದಾನೆ, ಪ್ರೀತಿ ಮಾಡ್ತಿದ್ದಾನೆ ಅಂತ ನಿಮ್ಗೆ ಅನ್ಸಿದ ಮೇಲೆ ಅಲ್ಲಿರುವಂಥ ಸ್ಪರ್ಧಿಗಳು ಅನ್ಸಲ್ವಾ, ಇಲ್ಲ ಯಾಕೋ ಗಿಲ್ಲಿ ಯಾಕೋ ಸೀರಿಯಸ್ ಆಗಿದ್ದಾನೆ ಅಂತ. ನಾವು ಬರೀ 1 ಅವರ್ ನೋಡುವಂಥವ್ರು, ನಮಗೆ ಇಷ್ಟೆಲ್ಲ ಅನ್ಸುತ್ತೆ ಅಂದರೆ ಅಲ್ಲಿ ಅಷ್ಟು ಅವರ್ ಅವ್ರ ಜೊತೆ ಇದ್ದಾರೆ ಅಂದಾಗ ಖಂಡಿತವಾಗ್ಲೂ ಅವ್ರುಗಳು ಕೂಡ ಅದೇ ರೀತಿ ಅನಿಸಿರುತ್ತೆ, ಓಕೆ ಇಲ್ಲಿ ಯಾಕೋ ಗಿಲ್ಲಿ ಸೀರಿಯಸ್ ಆಗ್ತಿದ್ದಾನೆ ಅನ್ನೋದು ಬಂದಿರುತ್ತೆ. ಸೊ ಹಾಗಾಗಿ ಹುಷಾರು ಅನ್ನೋ ಒಂದು ಪಾಯಿಂಟ್ ಬಂದೇ ಬರುತ್ತೆ. ಯಾಕಂದರೆ ಸೀರಿಯಸ್ ಆಗಿಬಿಟ್ರೆ ಕಷ್ಟ, ಯಾಕಂದರೆ ಇಲ್ಲಿ ಲವ್ ಮಾಡೋಕ್ಕೆ ಯಾರು ಬಂದಿಲ್ಲ, ಜೊತೆಗೆ ಮುಂದಿನ ದಿನಗಳಲ್ಲಿ ಒಂದು ಕ್ಲಾರಿಟಿ ಇಲ್ದಂಗೆ ಏನಾದ್ರು ಎಡ್ವರ್ಟ್ ಆದರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೇ ಅವರು ಕೂಡ ಮಾತಾಡುವಂಥದ್ದು. ಆ್ಯಂಡ್ ಕಾವ್ಯವ್ರಿಗೆ ಇದು ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಬಟ್ ಆದರೆ ಕ್ಲಾರಿಟಿ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿತ್ತು. ಅದಕ್ಕೋಸ್ಕರನೇ ಸ್ಪಂದು ಎಲ್ಲ ಜೊತೆ ಎಲ್ಲ ಮಾತಾಡೋದ್ಮೇಲೆ ಹೋಗಿ ಕುತ್ಕೊಂಡು ಮಾತಾಡ್ತಾರೆ, ಅಲ್ಲಿ ಕ್ಲಾರಿಟಿ ಸಿಗುತ್ತೆ. ಆ್ಯಂಡ್ ಹೊರಗಡೆ ಜನ ತುಂಬ ನೆಗೆಟಿವ್ ಮಾಡ್ತಿರಲ್ಲ ಕಾವ್ಯರ ಬಗ್ಗೆನೂ ಕೂಡ, ಆ್ಯಂಡ್ ಗಿಲ್ಲಿ ಬಗ್ಗೆನೂ ಕೂಡ ತುಂಬ ಜನ ನೆಗೆಟಿವ್ ಮಾತಾಡ್ತಿರಲ್ಲ, ಅವರೆಲ್ಲರೂ ಕೂಡ ಒಂದು ಕ್ಲಾರಿಟಿ ಸಿಗುತ್ತೆ. ಇಲ್ಲಿ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಒಂದು ಒಳ್ಳೆ ಬಾಂಡಿಂಗ್ ಇದೆ. ಆ್ಯಂಡ್ ಅವರಿಬ್ಬರ ಮಧ್ಯೆ ಏನು ನಡೆಯುತ್ತೆ ಅದೆಲ್ಲ ಕೂಡ ಒಂದು ಫನ್ ಆಗಿರುತ್ತೆ. ಆ್ಯಂಡ್ ಒಂದು ಫ್ರೆಂಡ್ಶಿಪ್ಪಲ್ಲಿ ಪ್ರೀತಿ ಇದೆ ಅನ್ನೋದು ಕ್ಲಿಯರ್ ಆಯಿತು. ಸೊ ಈ ಕ್ಲಾರಿಟಿನ ಕೊಡೋಂಗೆ ಮಾಡಿದ್ದು ಯಾರಪ್ಪ ಅಂದರೆ ಸ್ಪಂದನ. ಸೊ ನಾವು ಈ ಥರ ಯೋಚನೆ ಮಾಡಿದ್ರೆ ನಿಮ್ಗೆ ಹಿಂಗೆ ಅನ್ಸುತ್ತೆ, ಆ ಥರ ಯೋಚನೆ ಮಾಡಿದಾಗ ಹಂಗೆ ಅನ್ಸುತ್ತೆ. ತಂದಿಟ್ರು ತಂದಿಟ್ರು ಅನ್ನೋದಲ್ಲ, ವಿಷಯ ಏನಕ್ಕೆ ಮಾತಾಡ್ತಿದ್ದಾರೆ, ಯಾಕೆ ಮಾತಾಡಿದ್ರು, ಏನು ಕತೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನೀವು ಹೊರಗಡೆ ವಿಷಯ ಮತ್ತು ಒಳಗಡೆ ವಿಷಯ ಎಲ್ಲನೂ ಕೂಡ ಯೋಚನೆ ಮಾಡಬೇಕಾಗುತ್ತೆ, ಓಕೆನಾ? ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಇದಾದ ಮೇಲೆ ನೆಕ್ಸ್ಟ್ ಒಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ನಿನ್ನೆ ಧನುಷ್ ಇದು ಅಭಿ ಅವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಕೂಡ ಒಂದು ಅಭಿ ಅವ್ರ ಕಡೆಯಿಂದ ಒಂದು ಮಾತು ಬರುತ್ತೆ. ಇಲ್ಲಿ ಆ್ಯಕ್ಚುಲಿ ಧನುಷ್ ಆ್ಯಂಡ್ ಅಭಿ ಅವ್ರು ಹೇಳ್ತಿದ್ದಾರೆ, ಇವಾಗ ಅವ್ರ ಪ್ರಕಾರ ಇರ್ಬೋದು ಏನೋ ಅಂದರೆ, ಇವಾಗ ಗಿಲ್ಲಿಗೆ ಈ ಮನೆಯಲ್ಲಿ ಇವ್ರು ಇಲ್ಲ ಅಂದರೆ ಗಿಲ್ಲಿ ಏನೂ ಅಲ್ಲ ಅನ್ನೋ ರೀತಿ ಯೋಚನೆ ಮಾಡ್ತಿದ್ದಾರೆ. ಅಂದರೆ ಇವಾಗ ಗಿಲ್ಲಿ ಇವ್ರು ಇರೋದ್ರಿಂದನೇ ಇಷ್ಟೆಲ್ಲ ಆಡ್ತಿದ್ದಾನೆ ಅನ್ನೋ ರೀತಿ ಕೂಡ ಪರ್ಸ್ಪೆಕ್ಟಿವ್ ಇರ್ಬೋದು, ಓಕೆನಾ? ಆ್ಯಂಡ್ ಗಿಲ್ಲಿಗೆ ಇವರೆಲ್ಲರ ಕಡೆಯಿಂದ ಸಪೋರ್ಟ್ ಸಿಗ್ತದೆ, ಇವ್ರ ಜೊತೆ ಇದ್ದಾನಲ್ಲ ಚೆನ್ನಾಗಿ, ಸೊ ಅದಕ್ಕೆ ಹೊರಗಡೆಯಿಂದ ಕೂಡ ಸಪೋರ್ಟ್ ಸಿಗ್ತಾ ಇರ್ಬೋದು ಅಂತ ಕೂಡ ಥಾಟ್ ಇರ್ಬೋದು. ಬಟ್ ಅದಕ್ಕೊಂದೇ ಒಂದು ಉತ್ತರ ಕೊಡಬೇಕು ಅಂದರೆ ಈ ಸ್ಕ್ರೀನ್ ಮೇಲೆ ನೋಡಿ, ಈ ಸ್ಕ್ರೀನ್ ಮೇಲೆ ನೀವು ನೋಡಿದ್ರೆ ವೋಟಿಂಗ್ ಪೋಲ್ಗಳು ಇಲ್ಲಿ ರಕ್ಷಿತಾ, ಕಾವ್ಯ ಮತ್ತು ಮಾಳುವಣ್ಣ ಸೇರಿಸಿ ಗಿಲ್ಲಿಯವ್ರ ಜೊತೆ ಇದೆ. ಇನ್ನೊಂದು ಇಲ್ಲಿ ನೀವು ನೋಡ್ತಾ ಇರ್ಬೋದು, ರಘುವಣ್ಣ, ಗಿಲ್ಲಿ, ರಕ್ಷಿತಾ ಮತ್ತು ಮಾಳುವಣ್ಣ ಎಲ್ಲ ಇರುವಂಥದ್ದು. ಸೊ ಎಲ್ಲದರಲ್ಲೂ ಕೂಡ ಲೀಡ್ ಯಾರಿದ್ದಾರೆ ಆ್ಯಂಡ್ ಯಾರಿಂದ ಯಾರಿಗೆ ಬೆನಿಫಿಟ್ ಆಗ್ತದೆ ನಿಮ್ಗೆ ಇಲ್ಲೇ ಕ್ಲಿಯರಾಗಿ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿ ಪ್ರತಿಯೊಬ್ಬ ಸ್ಪರ್ಧಿಗೂ ಒಂದು ಸಪೋರ್ಟ್ ಸಿಗ್ತಿದೆ ಅಂದರೆ ಅದು ಅವ್ರ ಒಳ್ಳೆತನ ನೋಡಿ ಹೊರತು ಅವ್ರು ಇಷ್ಟಪಟ್ಟರು ಅಂತ, ಅಂದರೆ ಅವರು ಇರುವಂಥ ಒಳ್ಳೆತನ ನೋಡಿ ಜನ ಇಷ್ಟಪಟ್ಟು ಸಪೋರ್ಟ್ ಮಾಡ್ತಾರೆ ಹೊರತು ಅವ್ರು ಯಾರ ಜೊತೆ ಇರ್ತಾರೆ ಇವ್ರ ಜೊತೆ ಇರ್ತಾರೆ ಅಂತ ಅಲ್ಲ. ಇವಾಗ ರಕ್ಷಿತಾಗೆ ಯಾಕೆ ಸಪೋರ್ಟ್ ಮಾಡ್ತಿದ್ದಾರೆ, ಕಾವ್ಯಂಗೆ ಯಾಕೆ ಸಪೋರ್ಟ್ ಮಾಡ್ತಿದ್ದಾರೆ, ರಘುವಣ್ಣಗೆ ಯಾಕೆ ಸಪೋರ್ಟ್ ಮಾಡ್ತಿದ್ದಾರೆ ಅಂದರೆ ಗಿಲ್ಲಿದ್ದಾನೆ ಅಂತನೂ ಅಲ್ಲ, ಅಲ್ಲಿ ಒಂದು ಒಳ್ಳೆತನ ಇದೆ ಅಂತ. ಬೇರೆಯವ್ರಿಗೆ ಯಾಕೆ ನೆಗೆಟಿವ್ ಬರ್ತಿದೆ ಅಂದರೆ ಒಂದು ಬೇರೆ ವಿಷಯಗಳಿದೆಯಲ್ಲ ಆ ವಿಷಯಗಳಿಂದ. ಸೊ ಇದನ್ನು ಅಭಿ ಮತ್ತು ಧನುಷ್ ಅವ್ರು ಅರ್ಥ ಮಾಡ್ಕೋಬೇಕಾಗತ್ತೆ. ಮೇ ಬಿ ಅವರು ಥಿಂಕ್ ಮಾಡ್ತಿರೋ ರೀತಿ ಏನಂದರೆ, ನನ್ನ ಪ್ರಕಾರ ಅಲ್ಲಿ ಇರುವಂಥ ಏನಿದ್ದಾರೆ ಇವ್ರಿಲ್ಲ ಅಂದರೆ ಅವ್ನಿಗೆ ಏನೂ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಥಾಟ್. ಹಂಗಾಗಲ್ಲ. ಆ ರೀತಿ ನೋಡ್ರೆ ಈಗ ಗಿಲ್ಲಿ ಮತ್ತು ಸಾರಿ ಗಿಲ್ಲಿ ಅಂತೀನಿ, ಧನುಷ್ ಅವ್ರು ಮತ್ತು ಅಭಿ ಇಬ್ಬರು ಜೊತೆ ಇರ್ತಾರೆ, ಸ್ಪಂದನ ಮೂರು ಜನ ಜೊತೆ ಇರ್ತಾರೆ. ಹಂಗಾರೆ ನಿಮ್ಮದು ಅದೇ ಕತೆನಾ? ಇಲ್ಲ, ಇದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಇಲ್ಲಿ ತಪ್ಪು ಮಾಡ್ತಿದ್ದಾರೆ ಒಂದು ಯೋಚನೆ ಮಾಡೋ ರೀತಿಲಿ ಒಂದು ಪರ್ಸ್ಪೆಕ್ಟಿವ್ ಅಂತ ಬಂದಾಗ ತಪ್ಪು ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಆ ಥರ ಪರ್ಸ್ಪೆಕ್ಟಿವ್ ಬರೋದ್ರಲ್ಲಿ ಅರ್ಥ ಇರುತ್ತೆ, ಯಾಕಂದ್ರೆ ನೋಡ್ತಿರ್ತಲ್ಲ ಆಗ ಅನ್ಸುತ್ತೆ, ಓಕೆನಾ? ಆ್ಯಂಡ್ ಇದಾದಮೇಲೆ ಧನುಷ್ ಮತ್ತು ಸ್ಪಂದನ ಇವರಿಬ್ಬರು ಕೂಡ ವಾಕ್ ಮಾಡ್ತಿರ್ಬೇಕಾದ್ರೆ ಒಂದಿಷ್ಟು ಮಾತುಕತೆ ಆಗುತ್ತೆ. ಆ್ಯಂಡ್ ಅದ್ರ ಬಗ್ಗೆ ತುಂಬ ನೆಗೆಟಿವ್ ಆಗ್ತದೆ. ಯಾಕಂದರೆ ಇಲ್ಲಿ ಕಾವ್ಯ ಮತ್ತು ಗಿಲ್ಲಿನ ದೂರ ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ, ದೂರ ಆಗಬೇಕು ಅಂತ ಬಯಸ್ತಾರೆ ಅನ್ನೋ ರೀತಿ ಒಂದು ಪರ್ಸ್ಪೆಕ್ಟಿವ್ ಬರ್ತಾ ಇದೆ, ಒಂದು ನೆರೇಟಿವ್ ಸೆಟ್ ಆಗಿದೆ. ಬಟ್ ಇಲ್ಲಿ ನಾನು ಒಂದು ಹೇಳೋಕ್ಕೆ ಇಷ್ಟಪಡೋದೇನೆಂದರೆ, ನಿಮ್ಗೆ ಒಂದು ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ, ಇದನ್ನು ಹಾಕಿರೋದ್ರಿಂದ ನಿಮ್ಗೆ ಒಂದು ಪರ್ಸ್ಪೆಕ್ಟಿವ್ ಅನ್ನೋದು ಅರ್ಥ ಆಗ್ಬೋದು ಅನ್ಸುತ್ತೆ. ಇಲ್ಲಿ ಒಂದು ಯಾವುದೋ ಒಂದು ವಿಡಿಯೋ ಹಾಕಿದ್ರು, ಕಾವ್ಯ ಗಿಲ್ಲಿದು ಕನ್ವರ್ಷನ್ ಆಗಿರೋಂಥದ್ದು, ಅದಕ್ಕೆ ಒಂದು ಕ್ಯಾಪ್ಷನ್ ಕೂಡ ಹಾಕಿದೆಲ್ಲ ಮಾಡಿಬಿಟ್ಟು ಕಾವ್ಯ ಸ್ಟಾರ್ಟೆಡ್ ಇಗ್ನೋರಿಂಗ್ ಗಿಲ್ಲಿ ಅಂತ ಹಾಕಿದ್ರು. ಅದಕ್ಕೆ ಒಂದು ಬಂದಂಥ ಒಂದು ಕಮೆಂಟ್ ಏನಪ್ಪ ಅಂದರೆ, ಅವಳು ಮಾಡಲ್ಲ, ಅವಳಿಗೂ ಗೊತ್ತು ಗಿಲ್ಲಿ ಜೊತೆ ಇದ್ದರೆ ಫುಟೇಜ್ ಸಿಗುತ್ತೆ ಅಂತ. ಯಾರ ಬಗ್ಗೆ? ಕಾವ್ಯನ ಬಗ್ಗೆ ಮಾತಾಡುವಂತ, ಓಕೆನಾ? ಆ್ಯಂಡ್ ಇನ್ನೊಂದು ಯಾರೋ ಇನ್ನೊಬ್ರು ಯಾರೋ ಮೆಸೇಜ್ ಮಾಡಿದ್ದಾರೆ, ಈ ಥರ ಜಗಳ ನೋಡೋಕ್ಕೆ ಚಂದ ಅಲ್ವಾ, ಎಲ್ಲರೂ ಎಂಜಾಯ್ ಮಾಡಿ, ಮನಸ್ಸಿಗೆ ತಗೋಬೇಡಿ. ನೋಡಿ ಯಾವ ಥರ ಯೋಚನೆ ಮಾಡ್ತಾರೆ. ಒಬ್ಬ ಹೇಳ್ತಾನೆ ಅಲ್ಲಿ ಬೇರೆ ಥರ ನೆಗೆಟಿವ್ ಆಗಿ, ಇನ್ನೊಬ್ಬ ಹೇಳ್ತಾನೆ ಒಳ್ಳೆ ಥರ. ಅಂದರೆ ಆ ವ್ಯಕ್ತಿ ಯಾವ ಥರ ಯೋಚನೆ ಮಾಡ್ತಾನೆ ಆ ಥರ ವಿಷಯಗಳು ಹೋಗುತ್ತೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ಸೊ ಇದನ್ನು ಬಿಟ್ಟು ವಿಷಯಕ್ಕೆ ಬರ್ತೀನಿ. ನೆನ್ನೆ ಸ್ಪಂದನ ಮತ್ತು ಧನುಷ್ ಇಬ್ಬರು ಕೂಡ ವಾಕ್ ಮಾಡ್ತಿರ್ಬೇಕಾದ್ರೆ ಒಂದಿಷ್ಟು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾರೆ. ಅದು ಹೊರಗಡೆ ಹೇಗೆ ಕಾಣಿಸ್ತಿದೆ ಅಂದರೆ ತುಂಬ ಸಿಂಪಲ್ ಆಗಿ ಇವರೆಲ್ಲರೂ ಕೂಡ ಇವರೆಲ್ಲ ಸೇರಿಕೊಂಡು ಇವರೆಲ್ಲ ದೂರ ಆಗಲಿ, ಸಪ್ರೇಟ್ ಮಾಡೋದಕ್ಕೋಸ್ಕರ ಪ್ಲಾನ್ ಮಾಡ್ತಿದ್ದಾರೆ ಅನ್ನೋದೆಲ್ಲ ಬರ್ತಾ ಇದೆ, ಓಕೆನಾ? ಬಟ್ ಏನಿದೆ ಅಂತ ಮಾತಾಡೋಣ ಡೀಟೇಲ್ ಆಗಿ. ಇಲ್ಲಿ ನನಗನ್ಸಿದ್ದೇನೆಂದರೆ, ಧನುಷ್ ಹೇಳೋ ಪ್ರಕಾರ ನೋಡಿದಾಗ ಇಲ್ಲಿ ಗಿಲ್ಲಿ ಅವರು ಏನಿದ್ದಾರೆ, ಸೊ ಗಿಲ್ಲಿ ಅವ್ರನ್ನ ಈಗ ಜೊತೆ ಇದ್ದಾರಲ್ಲ ಅವರು, ರಘು ಅಣ್ಣ, ರಕ್ಷಿತಾ, ಕಾವ್ಯ, ಇವರೆಲ್ಲ ಅವಾಯ್ಡ್ ಮಾಡಿದ್ರೆ ಗಿಲ್ಲಿ ಗೊತ್ತಾಗುತ್ತೆ ಅನ್ನೋ ರೀತಿ ಮಾತಾಡ್ತಾರೆ. ಏನು ಗೊತ್ತಾಗುತ್ತೆ, ಇಲ್ಲಿ ಎಷ್ಟು ಕಷ್ಟ ಇದೆ ಆ್ಯಂಡ್ ಇಲ್ಲಿ ಏನು ಮಾಡೋಕ್ಕಾಗಲಿಲ್ಲ ಅಂದರೆ ತಾನು ಅನ್ನೋ ರೀತಿ ಒಂದು ಪರ್ಸ್ಪೆಕ್ಟಿವ್ಗಳು, ಓಕೆನಾ? ಸೊ ಇದನ್ನು ಅವ್ರು ಹೇಳಿದಾಗ ಅಲ್ಲಿ ಸ್ಪಂದನೆ ಹೇಳುವಂಥದ್ದು ಏನಪ್ಪ ಅಂದರೆ, ಇಲ್ಲಿ ಕಾವ್ಯ ಅವರು ಗಿಲ್ಲಿನ ಬಿಡಲ್ಲ ಅಂತ ಬರುತ್ತೆ. ಆ್ಯಂಡ್ ಅದಕ್ಕೆ ಧನುಷ್ ಅವರು ಕೂಡ ಹೇಳುವಂಥದ್ದು, ಹೌದು ಕಾವ್ಯ ನನಗೂ ಗೊತ್ತು ಬಿಡು, ಕಾವ್ಯ ಅವಾಯ್ಡ್ ಮಾಡಲ್ಲ ಅನ್ನೋದು ಬರುತ್ತೆ. ಇಲ್ಲಿ ಬಿಡಬೇಕು, ದೂರ ಮಾಡಬೇಕು, ಸಪ್ರೇಟ್ ಮಾಡಿಸ್ಬೇಕು ಅನ್ನೋದಲ್ಲ, ಅವಾಯ್ಡ್ ಮಾಡೋಂಥದ್ರ ಬಗ್ಗೆ ಮಾತಾಡ್ತಿರೋಂಥದ್ದು, ಓಕೆನಾ? ಆ್ಯಂಡ್ ಇಲ್ಲಿ ಇವಾಗ ಧನುಷ್ ಅವ್ರು ಹೇಳುವಂಥ ಮಾತೇನಪ್ಪ ಅಂದರೆ, ಇಲ್ಲಿ ಕಾವ್ಯಂಗೆ ಕೂಡ ಗೊತ್ತಿದೆ ಗಿಲ್ಲಿ ಜೊತೆ ಇದ್ದರೆ ಏನು ಏನು ಕತೆ ಅನ್ನೋ ರೀತಿ ಮಾತಾಡ್ತಾರೆ, ಓಕೆನಾ? ಅಂದರೆ ಇವಾಗ ನಾನು ಒಂದು ಮೆಸೇಜ್ ಹೇಳಿದ್ನಲ್ಲ, ಆ ಪರ್ಸ್ಪೆಕ್ಟಿವ್ ಬರ್ತಾ ಇದ್ದಾರೆ. ಅಂದರೆ ಇಲ್ಲಿರುವಂಥವ್ರಿಗೆ ಅವ್ರಿಗೂ ಹಂಗೆ ಅನ್ಸೋಕೆ ಶುರುವಾಗಿದೆ. ಯಾಕೆ ಹಿಂಗೆ ಅನ್ಸೋಕೆ ಶುರುವಾಗಿದೆ ಅಂದರೆ, ಇವಾಗ ನೋಡಿ, ಇವಾಗ ಗಿಲ್ಲಿ ಕಂಡ್ರೆ ಕಾವ್ಯಂಗೆ ಏನು ಪ್ರೀತಿ ಅನ್ನೋದಿಲ್ಲ, ಲವ್ ಏನು ಮಾಡ್ತಾ ಇಲ್ಲ. ಆದರೂ ಕೂಡ ಇಲ್ಲಿ ಕಾವ್ಯವರು ಗಿಲ್ಲಿ ಅವ್ರನ್ನ ದೂರ ಮಾಡ್ತಿಲ್ಲ. ಆ ದೂರ ಮಾಡದೇ ಇರೋದು ಮತ್ತು ಗಿಲ್ಲಿ ಅಷ್ಟೆಲ್ಲ ಕಾವು ಕಾವು ಅಂತೆಲ್ಲ ಟಾರ್ಚರ್ ಕೊಡೋ ರೀತಿ ಅವ್ರಿಗೆ ಅನ್ಸಿದ್ರು ಕೂಡ, ಈಗ ಕಾವ್ಯರು ಕೂಡ ತುಂಬ ಸಲ ಹೇಳ್ತಾರಲ್ವ, ಹಂಗೆ ಮಾಡ್ಬೇಡ ಹಿಂಗೆ ಮಾಡ್ಬೇಡ ಅಂತ, ಇಷ್ಟೆಲ್ಲ ಆಗ್ತಿದ್ರು ಕೂಡ ಕಾವ್ಯವರು ಗಿಲ್ಲಿನ ಬಿಟ್ಕೊಡ್ತಾ ಇಲ್ಲ ಅಲ್ವಾ? ಸೊ ಅದಕ್ಕೆ ಇವ್ರಿಗೆ ಹೇಗೆ ಅನಿಸಿದೆ, ಸೊ ಇವ್ರಿಗೆಲ್ಲ ಕೂಡ ಗೊತ್ತಿದ್ದು ಕೂಡ ಇಲ್ಲಿ ಪ್ರೀತಿ ಇಲ್ಲ ಅಂದರೂ ಕೂಡ ಇವರು ಫುಟೇಜ್ಗೋಸ್ಕರ ಮಾಡ್ತಾ ಇದ್ದಾರೆ ಅನ್ನೋ ರೀತಿ ಪರ್ಸ್ಪೆಕ್ಟಿವ್ ಯೋಚನೆ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಈ ಬುದ್ಧಿವಂತರ ಅರ್ಥ ಮಾಡ್ಕೋಬೇಕಾದೇನೆಂದರೆ, ಅಲ್ಲಿ ಕಾವ್ಯ ಮತ್ತು ಗಿಲ್ಲಿಗೆ ಒಂದಿಷ್ಟು ವರ್ಷದ ಒಂದು ಫ್ರೆಂಡ್ಶಿಪ್ ಇದೆ, ಜೊತೆಗೆ ಅವ್ರೇನು ಅಂತ ಅವ್ರಿಗೆ ಅರ್ಥ ಆಗಿದೆ, ಜೊತೆಗೆ ಅವ್ರಿಬ್ಬರ ಮಧ್ಯೆ ಒಂದು ಕ್ಲಾರಿಟಿ ಇದೆ. ಹಾಗಾಗಿ ಅವರಿಬ್ಬರ ಮಧ್ಯೆ ಯಾವುದೇ ರೀತಿಯಾದ ಒಂದು ಬೇರೆ ತಲೆನೋವಿಲ್ಲ. ಹಾಗಾಗಿ ನಿನ್ನ ಪಾಡಿಗೆ ನೀನು ಮಾಡ್ಕೋ, ನನ್ನ ಪಾಡಿಗೆ ನಾನು ಮಾಡ್ಕೋತೀನಿ ಅನ್ನೋ ರೀತಿ ಆರಾಮಾಗಿದ್ದಾರೆ ಅನ್ನೋದು ಒಂದು ವಿಷಯ ಅರ್ಥ ಮಾಡ್ಕೊಬಿಟ್ರೆ ಧನುಷ್ ಮತ್ತು ಸ್ಪಂದನ ಆಗ್ಬೋದು, ಅಭಿ ಆಗ್ಬೋದು, ಬೇರೆ ಯಾರೇ ಆಗ್ಬೋದು, ಈ ಥರ ಮಾತಾಡಲ್ಲ, ಓಕೆನಾ? ಇಲ್ಲಿ ವಿಷಯ ಏನಪ್ಪ ಅಂದರೆ, ಗಿಲ್ಲಿನ ಮತ್ತು ಕಾವ್ಯನ ಬೇರೆ ಥರ ಅರ್ಥ ಮಾಡ್ಕೊಂಡಿರೋದ್ರಿಂದನೇ ಇವರಿಬ್ಬರು ಈ ಥರ ಮಾತಾಡ್ತಿದ್ದಾರೆ. ಆ್ಯಂಡ್ ಜೊತೆಗೆ ಇಲ್ಲಿ ಫೂಟೇಜ್ಗೋಸ್ಕರನೂ ಇರ್ಬೋದು ಅನ್ನೋದು ಬಂದು ಪಾಯಿಂಟ್ ಬರುತ್ತಲ್ಲ, ಅಥವಾ ಅವರು ಏನು ಮಾಡ್ತಿದ್ದಾರೆ ಗೊತ್ತಿದ್ದು ಕೂಡ ಮಾಡ್ತಾ ಇರ್ಬೋದು ಅಂತ ಅನ್ಸೋದಕ್ಕೆ ಇಲ್ಲಿ ಕೆಲವು ವಿಷಯಗಳಾಯ್ತಲ್ಲ, ಆ ವಿಷಯಗಳ ಕಾರಣ ಆಗಿದೆ. ಬಟ್ ಇಲ್ಲಿ ಒಂದು ವಿಷಯ ಇವ್ರು ಅರ್ಥ ಮಾಡ್ಕೋಬೇಕಂಥದ್ದು, ಗಿಲ್ಲಿ ಮತ್ತು ಕಾವ್ಯ ಅವ್ರು ಇರುವಂಥ ಮಧ್ಯೆ ಇರುವಂಥ ಒಂದು ಅಂಡರ್ಸ್ಟ್ಯಾಂಡಿಂಗ್, ಅದೊಂದನ್ನು ಅರ್ಥ ಮಾಡ್ಕೊಬಿಟ್ರೆ ಈಸಿ ಆಗುತ್ತೆ. ಬಟ್ ಇಲ್ಲಿ ವಿಷಯ ಏನಪ್ಪ ಅಂದರೆ, ನಮಗೆ ಎಲ್ಲ ವಿಷಯಗಳನ್ನು ನೋಡೋದಕ್ಕೆ ಒಂದು ಇದಿದೆ, ಲೈವ್ ಅನ್ನೋದಿದೆ, ಎಪಿಸೋಡ್ ಅನ್ನೋದಿದೆ. ಬಟ್ ಅವ್ರಿಗೆ ಎಷ್ಟೋ ವಿಷಯಗಳು ಕ್ಲಾರಿಟಿ ಸಿಕ್ಕಿರೋದಿಲ್ಲ. ಅವ್ರು ಏನು ಅನ್ಕೋತಿರ್ತಾರೋ ಅದನ್ನೇ ಸತ್ಯ ಅನ್ಕೊಂಡಿರ್ತಾರೆ. ಆ್ಯಂಡ್ ಇಲ್ಲಿ ಕ್ಲಿಯರ್ ಆಗಿ ಒಂದು ಮಿಸ್ ಆಗಿ ತಪ್ಪಾಗಿ ಅರ್ಥ ಮಾಡ್ಕೊಂಡು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ತುಂಬ ವಿಷಯಗಳನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡು ತಪ್ಪಾಗಿ ಮಾತಾಡ್ತಾರೆ ಅಂತ ಅನ್ಸುತ್ತೆ. ಬಟ್ ಅದನ್ನು ನಾವು ಬೇರೆ ಥರ ಮಾತಾಡಬಾರ್ದು, ಅದೊಂದು ಪರ್ಸ್ಪೆಕ್ಟಿವ್ ಆಗಿರುತ್ತೆ. ಯಾಕಂದರೆ ಹೊರಗಡೆ ಜನದ ಕಡೆಯಿಂದ ಕೂಡ ಇದೇ ರೀತಿ ಕಮೆಂಟ್ಗಳು ಬರೋದು ನಾನು ನೋಡಿದ್ದೀನಿ. ಸೊ ಹಾಗಾಗಿ ಇದೊಂದು ಪರ್ಸ್ಪೆಕ್ಟಿವ್ ತೊಗೊಳ್ಳೋಣ, ಜೊತೆಗೆ ಅದೊಂದು ಟೈಮ್ ಬಂದಾಗ ಅರ್ಥ ಆಗುತ್ತೆ. ಆ್ಯಂಡ್ ನಾನು ಇನ್ನೊಂದು ಹೇಳ್ತೀನಿ ಗೈಸ್, ವಿಷಯ ಅಂತ ಬಂದಾಗ ನೋಡಿ, ಈಗ ಸ್ಪಂದನ ಬಗ್ಗೆ ತುಂಬ ಜನ ಮಾತಾಡ್ತೀರಲ್ವಾ, ಇದೇ ಸ್ಪಂದನ ಇದೇ ಕಾವ್ಯರು ಹೋಗ್ಬಿಟ್ಟು ಗಿಲ್ಲಿ ವಿರುದ್ಧವಾಗಿ ಇವರೆಲ್ಲ ಮಾತಾಡ್ತಿರ್ಬೇಕಾದ್ರೆ ನಿನ್ನೆ ಎಪಿಸೋಡಲ್ಲಿ ಬಂದು ಸ್ಟ್ಯಾಂಡ್ ತಗೋತಾರೆ, ಮಾತಾಡ್ತಾರೆ. ಆ್ಯಂಡ್ ಎಷ್ಟೋ ಕಡೆ ನೀವೇ ಅಬ್ಸರ್ವ್ ಮಾಡಿದ್ದೀರಾ, ಸ್ಪಂದನ ಹೋಗ್ಬಿಟ್ಟು ಕಾವ್ಯನ ಪರ ಮಾತಾಡ್ತಾರೆ ಧ್ರುವಂತ್ ವಿಷಯದಲ್ಲಿ, ನೀವು ನೋಡಿದ್ದೀರಾ ಅದನ್ನು. ಸೊ ಇದೇ ರೀತಿ ತುಂಬ ವಿಷಯಗಳಾಗಿದೆ. ಸೊ ಇದೆಲ್ಲ ಕೂಡ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. ಸುಮ್ಮನೆ ಯಾವುದೋ ಒಂದು ಇನ್ಸಿಡೆಂಟ್ ನಡೀತು ಅಂದಾಗ ಅದು ಫೇಕಾಗಿ ಒಂದು ನೆರೇಟಿವ್ ಸೆಟ್ ಮಾಡಬಾರ್ದಾಗತ್ತೆ. ಖಂಡಿತವಾಗ್ಲೂ ಜಡ್ಜ್ ಮಾಡೋದ್ರಲ್ಲಿ ತಪ್ಪಾಗಿ ಜಡ್ಜ್ ಮಾಡ್ತಾ ಇದ್ದಾರೆ. ಒಂದು ಸ್ವಲ್ಪ ಬೆಟರಾಗಿ ಬೇರೆ ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ಈ ಥರ ಮಾತುಗಳು ಬರಲ್ಲ ಇವ್ರ ಕಡೆಯಿಂದ. ಬಟ್ ಏನು ಮಾಡ್ತೀರಾ ಗೈಸ್, ಅಷ್ಟು ಬುದ್ಧಿವಂತಿಕೆ ಇಲ್ವೇನೋ ಅಂತ ಅನಿಸ್ತಿದೆ. ಇಲ್ಲಿ ಎಡಗಿದ್ದಾರೆ, ತಪ್ಪು ಮಾಡಿದ್ದಾರೆ. ಬಟ್ ಆದರೆ ಬೇರೆ ಉದ್ದೇಶಗಳು ಅಥವಾ ಬೇರೆ ಏನೇನೋ ಹೇಳ್ತಿದ್ದೀರಲ್ಲ ಆ ಥರ ಅಲ್ಲ, ಕೆಲವು ವಿಷಯಗಳನ್ನ ನೋಡಿ ಅದನ್ನ ಹಂಗೆ ನೋಡಿದಾಗ ಅದು ಹಂಗೆ ಅನಿಸಿದೆ, ಅದಕ್ಕೋಸ್ಕರ ಈ ಥರ ಮಾತುಗಳು ಬಂದಿದೆ ಅನ್ನೋದು ನನ್ನ ಅಭಿಪ್ರಾಯ. Because ನನಗೆ ಸುಮ್ಮನೆ ಫೇಕಾಗಿ ನರೇಟಿವ್ ಸೆಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಅದು ನನಗೆ ಫೇವ್ರೇಟ್ ಸ್ಪರ್ಧಿಗಳು ಇಲ್ಲದೇ ಇರ್ಬೋದು, ಸ್ಪಂದನ ಆಗ್ಬೋದು, ಅಭಿ ಆಗ್ಬೋದು, ಮತ್ತು ಧನುಷ್ ಆಗ್ಬೋದು. ಬಟ್ ಸುಮ್ಮನೆ ಸುಳ್ಳು ಕಥೆಗಳಿಗೆ ಇವ್ರು ಬಲಿಯಾಗೋದು ನನಗೆ ಇಷ್ಟ ಇಲ್ಲ. ಅಥವಾ ನಾನು ಇವಾಗ ನಿಮ್ಮ ಒಂದು ಪರ್ಸ್ಪೆಕ್ಟಿವ್ ಮೊದಲಿತ್ತಲ್ವಾ, ಆ ಪರ್ಸ್ಪೆಕ್ಟಿವ್ ಜೊತೆ ಇವಾಗ ನಾನು ಎಕ್ಸ್ಪ್ಲೇನ್ ಮಾಡಿದೆ ಅಲ್ವಾ, ಇವೆರಡು ಸೇರಿದಾಗ ನಿಮ್ಗೆ ಯಾವ ಸರಿ ಅನಿಸುತ್ತೆ ಅದನ್ನೇ ನೀವು ಅಕ್ಸೆಪ್ಟ್ ಮಾಡ್ಬೋದು, ಬಲವಂತೇನಿಲ್ಲ. ಬಟ್ ನನ್ನ ಕರ್ತವ್ಯ ಏನಾಗಿತ್ತು ಅದನ್ನು ನಾನು ಮುಗಿಸಿದ್ದೀನಿ. ಬಟ್ ನನ್ನ ಪ್ರಕಾರ ನನಗೆ ಇವಾಗ ನೋಡಿ, ಗಿಲ್ಲಿ ಮತ್ತು ಕಾವ್ಯ ನನಗೆ ತುಂಬ ಇಷ್ಟ ಆಗುವಂಥ ವ್ಯಕ್ತಿಗಳು. ಬಟ್ ಅವ್ರ ಬಗ್ಗೆ ನೀವು ಮಾತಾಡಿದ್ರು ಕೂಡ ನನಗೆ ಅನಿಸಿದಂಥದ್ದು ಈ ವ್ಯಕ್ತಿಗಳಲ್ಲಿ ತಪ್ಪಾಗಿ ಅರ್ಥ ಮಾಡ್ಕೊಂಡು ಮಾತಾಡಿದ್ರು ಅಂತ ಅನಿಸ್ತಾ ಹೊರತು ಇವರೇನೋ ಬೇರೆ ಏನೋ ಉದ್ದೇಶ ಇಟ್ಕೊಂಡಿರೋ ಅಂತ ಅನಿಸ್ತಿಲ್ಲ. ಕೆಲವು ವಿಷಯಗಳು ಅವ್ರು ಮಾತಾಡೋದಕ್ಕೆ ಏನು ಕಾರಣ ಆಗಿತ್ತು ಅನ್ನೋದು ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ಅವಾಗ ಮಾತ್ರ ನಮ್ಗೆ ಉತ್ತರ ಸಿಗುತ್ತೆ. ಅಲ್ಲಿ ನರೇಟಿವ್ ಸೆಟ್ ಮಾಡೋದು ಈಸಿ, ಬಟ್ ಸತ್ಯಕ್ಕೆ ಎಷ್ಟು ಹತ್ರ ಇದೆ ಅನ್ನೋದು ಮಾತಾಡಬೇಕಾಗತ್ತೆ. ಒಂದು ವಿಷಯ ಗಿಲ್ಲಿಯವರು ಮಾತಾಡಿರ್ತಾರೆ ಜಲಸ್ ಅನ್ನೋಂಥದ್ದನ್ನು, ಅದೇ ಕಾವ್ಯರು ಕೂಡ ಬೇರೆ ವಿಷಯಗಳು ಮಾತಾಡ್ತಾರೆ, ಎಲ್ಲರೂ ಮಾತಾಡಿರ್ತಾರೆ. ಬಟ್ ಅವ್ರವ್ರ ಪರ್ಸ್ಪೆಕ್ಟಿವ್. ನಾನು ಅದಕ್ಕೆ ಯಾವಾಗಲೂ ಕೂಡ ಒಂದು ಒಪಿನಿಯನ್ ಹೇಳೋದನ್ನು ಅದು ನೆಗೆಟಿವ್ ಆಗಿ ನಾನು ನೆಗೆಟಿವ್ ಸೆಟ್ ಮಾಡಲ್ಲ. ನೆಗೆಟಿವ್ ಅನ್ನೋದೇ ಮಾತಾಡೋದೇ ಬೇರೆ, ಒಂದು ಒಪಿನಿಯನ್ ಹೇಳೋದೇ ಬೇರೆ. ಒಪಿನಿಯನ್ಗಳಿಗೂ ನೆಗೆಟಿವ್ ಮಾಡಬೇಕು ಅಂತ ಏನೋ ಬೇರೆ ಪ್ಲ್ಯಾನ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ, ಅದನ್ನು ಅರ್ಥ ಮಾಡ್ಕೊಡ್ರಿ. ಇಷ್ಟಿಷ್ಟೇ ಚಿಕ್ಕ ಚಿಕ್ಕ ಡಿಫ್ರೆನ್ಸ್ ಇರೋದು ಅರ್ಥ ಮಾಡ್ಕೋಬೇಕಷ್ಟೇ. ಆ್ಯಂಡ್ ಸಿಚುವೇಶನ್ ನೋಡಿ, ಓಕೆನಾ. ಸೊ ಇದಿಷ್ಟು ನನಗನ್ಸಿದ್ದಂಥದ್ದು ಅಷ್ಟು ಹೇಳಿದ್ದೀನಿ. ಆ್ಯಂಡ್ ನಿಮ್ಗೆ ಏನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.